ಶ್ರಾವಣ ಮಾಸ ಭಕ್ತಿಗೆ, ಶುದ್ಧತೆಗೆ, ಶಿವನ ಅನುಗ್ರಹಕ್ಕೆ ಸಮರ್ಪಿತವಾಗಿರುವ ಈ ಪವಿತ್ರ ಕಾಲ. ಈ ಸಂದರ್ಭದಲ್ಲಿ ರಾಶಿ ಪ್ರಕಾರ ನಿರ್ದಿಷ್ಟ ಮಂತ್ರಗಳನ್ನು ಜಪಿಸುವುದು ಜೀವನದಲ್ಲಿ ಶಕ್ತಿ, ಶಾಂತಿ ಮತ್ತು ಶುಭಫಲಗಳನ್ನು ತರುತ್ತದೆ. ಇದೀಗ ನೋಡಿ ಯಾವ ರಾಶಿಗೆ ಯಾವ ಮಂತ್ರ ಶ್ರೇಷ್ಠ ಎಂಬುದನ್ನು. ಮೇಷ ರಾಶಿ. ಓಂ ಹಂ ಹಂ ಶಿವಾಯ ನಮಃ. ಈ ಮಂತ್ರವು ಧೈರ್ಯ, ಉತ್ಸಾಹ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ. ವೃಷಭ ರಾಶಿ. ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರ ಮನಃಶಾಂತಿ, ಸ್ಥಿರತೆ ಹಾಗೂ ದೇವದಯೆಗಾಗಿ. ಮಿಥುನ ರಾಶಿ. ಓಂ ಶಂಭವಾಯ ನಮಃ ಮನಸ್ಸಿಗೆ ಸ್ಪಷ್ಟತೆ ಮತ್ತು ಸಂಬಂಧಗಳಲ್ಲಿ ಸಮತೋಲನ ತರಲು ಸಹಾಯಕ. ಕಟಕ ರಾಶಿ. ಓಂ ಸೋಮಾಯ ನಮಃ ಭಾವನಾತ್ಮಕ ಶುದ್ಧತೆ ಮತ್ತು ಕುಟುಂಬದಲ್ಲಿ ಶಾಂತಿಯುಳಿಸಲು ಉಪಯುಕ್ತ. ಸಿಂಹ ರಾಶಿ. ಓಂ ಮಹಾದೇವಾಯ ನಮಃ ಆತ್ಮವಿಶ್ವಾಸ, ಬುದ್ಧಿವಂತಿಕೆ ಮತ್ತು ಯಶಸ್ಸಿಗೆ ನೆರವಾಗುವ ಮಂತ್ರ. ಕನ್ಯಾ ರಾಶಿ. ಓಂ ತ್ರ್ಯಂಬಕಾಯ ನಮಃ ಆರೋಗ್ಯ ಮತ್ತು ಆಯುಷ್ಯದ ಹಿತಕ್ಕಾಗಿ ಮಹಾಮೃತ್ಯುಂಜಯ ಮಂತ್ರದ ಪ್ರಮುಖ ಅಂಶ. ತುಲಾ ರಾಶಿ. ಓಂ ಪಶುಪತಯೇ ನಮಃ ಸಂಬಂಧಗಳ ಸಮತೋಲನ ಮತ್ತು ಆಂತರಿಕ ಶಾಂತಿ ನೀಡುವ ಶಕ್ತಿ. ವೃಶ್ಚಿಕ ರಾಶಿ. ಓಂ ಕೋಪೇಶ್ವರಾಯ ನಮಃ ಕ್ರೋಧ, ಗೊಂದಲ ಮತ್ತು ಆಘಾತ ನಿವಾರಣೆಗಾಗಿ ಶಕ್ತಿಯುತ ಮಂತ್ರ. ಧನುಸ್ಸು ರಾಶಿ. ಓಂ ರುದ್ರಾಯ ನಮಃ ಭಕ್ತಿಗೆ ಬಲ, ಮನೋಬಲ ಮತ್ತು ಧೈರ್ಯವನ್ನು ನೀಡುತ್ತದೆ. ಮಕರ ರಾಶಿ. ಓಂ ನೀಲಕಂಠಾಯ ನಮಃ ವಿಷದಂತಹ ಪರಿಸ್ಥಿತಿಗಳ ನಿವಾರಣೆಗಾಗಿ ರಕ್ಷಣಾತ್ಮಕ ಮಂತ್ರ. ಕುಂಭ ರಾಶಿ. ಓಂ ಭೋಲೇಶಾಯ ನಮಃ ನಿರಾಳತೆ, ಭಕ್ತಿಗೆ ಪ್ರಾಮಾಣಿಕತೆ ಮತ್ತು ದೇವರ ನಿಕಟತೆ. ಮೀನ ರಾಶಿ. ಓಂ ಚಂದ್ರಶೇಖರಾಯ ನಮಃ ಮನಃಶಾಂತಿ, ಧ್ಯಾನ ಶಕ್ತಿ ಮತ್ತು ಆಧ್ಯಾತ್ಮಿಕ ಶುದ್ಧತೆಗಾಗಿ. ಈ ಶ್ರಾವಣ ಮಾಸದಲ್ಲಿ ನಿಮ್ಮ ರಾಶಿಗೆ ತಕ್ಕ ಮಂತ್ರವನ್ನು ಪ್ರತಿದಿನ ಭಕ್ತಿಯಿಂದ ಜಪಿಸಿ. ಶಿವನ ಕೃಪೆಯ ಲಘು ಬೆಳಕು ನಿಮ್ಮ ಜೀವನವನ್ನೆಲ್ಲ ಪ್ರಕಾಶಮಾನವಾಗೆ.